ನಮಸ್ಕಾರ. ಮಳೆ ಮೋಡ ಆಗಿತ್ತು, ಮಳೆ ಬರೋ ರೀತಿ ಇತ್ತು. ತನ್ವಿಕಾ ಕೂಡ ಈಗ ನಿದ್ದೆ ಮಾಡಿ ಎದ್ಲು, ಹಠ ಮಾಡ್ತಾಯಿದ್ಲು. ಜಸ್ವಿಕ್ ಊಟ ಮಾಡಿಕೊಂಡ. ಅಷ್ಟರೊಳಗೆ ದೇವ್ರ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ನೆಲ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೆ. ನಾನು ಕೂಡ ಇವಾಗ ಸ್ನಾನ ಮಾಡಬೇಕಿತ್ತು. ಮಕ್ಕಳು ಸ್ವಲ್ಪ ಹೊತ್ತು ಆಟ ಆಡಲಿ ಹೊರಗಡೆ ಅಂತ ಬಿಟ್ಟಿದ್ದೆ. ಇದು ನಮ್ಮನೆ ಗಿಡದಲ್ಲಿ ಬಿಟ್ಟಿರೋ ಎರಡನೇ ಹೂವು. ಮೊದಲನೇ ಹೂವು ದೇವ್ರಿಗೆ ಇಟ್ಟಿದ್ವಿ. ಚಿಕ್ಕ ಗಿಡ ಆದರೂ ಆಲ್ರೆಡಿ ಎರಡು ಹೂವು ಬಿಟ್ಟಿದೆ. ಮಕ್ಕಳನ್ನ ಸ್ವಲ್ಪ ಹೊತ್ತು ಆಟ ಆಡೋಕ್ಕೆ ಅಂತ ಹೊರಗಡೆ ಬಿಟ್ಬಿಟ್ಟು ನಾನು ಸ್ನಾನ ಮಾಡ್ಕೊಬರೋಣ ಅಂತ ಹೋಗೋಣ ಅಂತ ಅಂದ್ಕೊಂಡೆ. ತನ್ವಿಕಾ ಇಲ್ಲಿ ನಾನು ತುಳಸಿ ಪೂಜೆ ಮಾಡಬೇಕಾದ್ರೆ ದೇವರಿಗೆ ಹೇಗೆ ಹೂವು ಇಡ್ತೀನೋ ಅದನ್ನು ನೋಡಿಬಿಟ್ಟು ಅವಳು ಕೂಡ ಅದೇ ರೀತಿ ಮಾಡ್ತಾಯಿದ್ಲು. ಮಕ್ಕಳು ನಾವೇನೇ ಮಾಡಿದರೂ ಅದನ್ನು ನೋಡಿ ಅದೇ ರೀತಿ ಕಲ್ತ್ಕೊತಾರೆ, ಮತ್ತು ಅದೇ ರೀತಿ ರಿಪೀಟ್ ಅವ್ರು ಕೂಡ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಅದಕ್ಕೆ ಮಕ್ಕಳ ಮುಂದೆ ನಾವು ಈ ರೀತಿ ರಂಗೋಲಿ ಆಗಲಿ, ದೇವ್ರ ಪೂಜೆ ಆಗಲಿ, ಯಾವುದಾದ್ರೂ ಒಳ್ಳೆಯ ಅಭ್ಯಾಸಗಳನ್ನ ಕಲಿಸ್ಕೊಟ್ರೆ ಅದನ್ನೇ ಕಲಿತಾರೆ. ಈಗ ಜಸ್ವಿ ಕೂಡ ಸೈಕಲಿಂದ ಇಳೀತಾ ಇದ್ದ. ಮಳೆ ಬರೋ ರೀತಿ ಇತ್ತು, ಹನಿಗಳು ಬೀಳ್ತಾ ಇತ್ತು. ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದೆ. ಅಷ್ಟರಲ್ಲಿ ತುಳಸಿ ಪೂಜೆ ಮಾಡೋಣ ಅಂದ್ಕೊಂಡೆ, ಆದರೆ ಮಳೆ ತುಂಬ ಸ್ಟಾರ್ಟ್ ಆಗೋಯಿತು, ಹನಿ ಹನಿಯಾಗಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ತುಳಸಿ ಪೂಜೆ ಮಾಡೋಕ್ಕೆ ಆಗಲಿಲ್ಲ. ಈಗ ಮಕ್ಕಳನ್ನ ಒಳಗೆ ಕರ್ಕೊಳ್ಳೋಣ ಅಂತ ಸಿಡ್ಲು ಮತ್ತು ಗುಡುಗು ಸೌಂಡ್ ಕೇಳಿಸ್ತಾ ಇತ್ತು, ಮಿಂಚು ಕೂಡ ಬರ್ತಾಯಿತ್ತು. ಹಾಗಾಗಿ ಮಕ್ಕಳು ಆಟಾಡೋದು ಸ್ಟಾಪ್ ಮಾಡಿ ನಡಿ ನಡೀರಿ ಒಳಗೆ ಅಂತ ಅಂದ್ಬಿಟ್ಟು ಗೇಟು ಹಾಕ್ಬಿಟ್ಟು ಲಾಕ್ ಮಾಡಿ ಒಳಗೆ ಕರ್ಕೊಂಡೆ. ಹನಿಗಳು ಮೆಲ್ಲಕ್ಕೆ ಬರ್ತಾಯಿದ್ರು, ಸಿಡ್ಲು ಗುಡುಗಿನ ಸೌಂಡ್ ಜಾಸ್ತಿ ಇತ್ತು. ಸ್ವಲ್ಪ ಹೊತ್ತು ನಿಧಾನಕ್ಕೆ ಮಳೆ ಬಂತು. ಅಂದರೆ ಸೌಂಡ್ ಜಾಸ್ತಿ ಇದ್ರಿಂದಾಗಿ ಮಕ್ಕಳು ಹೆದರ್ತಾಯಿದ್ರು. ಅದಕ್ಕೆ ಅವ್ರ ಪಕ್ಕನೇ ಇದ್ಕೊಂಡು ಸಮಾಧಾನ ಮಾಡ್ತಾಯಿದ್ದೆ. ಜಸ್ವಿಕ್ಕೆ ಸ್ವಲ್ಪ ದೊಡ್ಡವನಾಗಿರೋದ್ರಿಂದ ಅವನಿಗೆ ಅರ್ಥ ಆಗುತ್ತೆ, ಆದರೆ ತನ್ವಿಕಾ ಇನ್ನೂ ಚಿಕ್ಕವಳಿರೋದ್ರಿಂದ ಅವಳಿಗೆ ಈ ಸೌಂಡ್ಗಳೆಲ್ಲ ಸ್ವಲ್ಪ ಭಯ ಹುಟ್ಟಿಸುತ್ತೆ. ಹಾಗಾಗಿ ಅವಳನ್ನ ಸಮಾಧಾನ ಮಾಡಿ ಈ ರೀತಿ ಪಕ್ಕದಲ್ಲೇ ಇಟ್ಕೊಂಡಿದ್ದೆ. ಮಕ್ಕಳಿಗೆ ಈ ಥರ ಗುಡುಗು ಸೌಂಡೆಲ್ಲ ಬರಬೇಕಾದ್ರೆ ಪಕ್ಕದಲ್ಲೇ ನಾವಿರೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಮಳೆ ಇವಾಗ ಜೋರಾಗಿ ಶುರುವಾಯಿತು. ಈ ವರ್ಷದಲ್ಲಿ ನಾವಿರೋ ಪ್ಲೇಸಲ್ಲಿ ಇದೇ ಫಸ್ಟ್ ಟೈಮ್ ಈ ರೀತಿ ಇಷ್ಟು ಜೋರಾಗಿ ಮಳೆ ಬಂದಿರೋದು. ಯಾವಾಗಲೂ ಇಷ್ಟು ಜೋರಾಗಿ ಮಳೆ ಬರೋದಿಲ್ಲ. ಮಳೆ ಬರೋ ವಾತಾವರಣ ಇದ್ದರೂ ಕೂಡ ಮಳೆ ಯಾವತ್ತೂ ಬಂದಿರಲಿಲ್ಲ. ಇದೇ ಫಸ್ಟ್ ಟೈಮ್ ಈ ಥರ ಈ ವರ್ಷದಲ್ಲಿ ಫಸ್ಟ್ ಟೈಮ್ ಬಂದಿದೆ. ದೇವ್ರ ಪೂಜೆ ಮಾಡ್ಕೊಳ್ಳೋಣ ಅಂತ ದೇವ್ರ ಮನೆ ಬಂದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಹೂ ಇಟ್ಕೊತಾ ಇದ್ದೆ. ತನ್ವಿಕಾ ಕೂಡ ನನ್ನ ಜೊತೆನೇ ಕೂತಿದ್ಲು. ಕರೆಂಟ್ ಕೂಡ ಹೋಗಿತ್ತು. ಹಾಗಾಗಿ ಮಕ್ಕಳನ್ನ ಯಾವುದಾದ್ರೂ ಒಂದು ಕೆಲಸದಲ್ಲಿ ಎಂಗೇಜ್ ಮಾಡಬೇಕಾಗುತ್ತೆ. ನಾವೊಂದು ಕೆಲಸ ಮಾಡಬೇಕಾದ್ರೆ ಮಕ್ಕಳನ್ನ ಬಿಟ್ಬಿಟ್ಟು ಕೆಲಸ ಮಾಡೋದ್ರಿಂದಾಗಿ ಅವರು ಇನ್ನೆಲ್ಲಾದರೂ ಹೋಗಿ ಇನ್ನೇನಾದರೂ ಇನ್ನೊಂದು ಕೆಲಸ ನಮಗೆ ಮಾಡೋ ಥರ ಮಾಡಿಬಿಡ್ತಾರೆ. ಹಾಗಾಗಿ ಅವ್ರನ್ನ ಆದಷ್ಟು ಹತ್ತಿರ ಇಟ್ಕೊಂಡಿರೋದೇ ತುಂಬ ಒಳ್ಳೆಯದು.
ಹಾಗಾಗಿ ನಾನು ಪೂಜೆ ಮಾಡಬೇಕಾದ್ರೆ ತನ್ವಿಕಾ ಕೂಡ ಇಲ್ಲೇ ಇರಲಿ ನನ್ನ ಜೊತೆನೇ ಅಂತ ಅಂದ್ಬಿಟ್ಟು ಪೂಜೆ ಮಾಡಬೇಕಾದ್ರೆ ಪಕ್ಕದಲ್ಲೇ ಕೂಡು ಕೂರಿಸ್ಕೊಂಡು ಹೀಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ಅಂದ್ಬಿಟ್ಟು ಹೇಳ್ಕೊಡ್ತಾ ಇದ್ದೆ. ಇದೆಲ್ಲ ನಮ್ಮ ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನು ಮಕ್ಕಳಿಗೆ ಆಗಾಗ ನಾವು ಈ ರೀತಿ ಮಾಡಬೇಕು, ಈ ರೀತಿ ಮಾಡಬೇಕು ಅಂತ ತೋರಿಸ್ತಾ ಇದ್ದರೆ ಮಕ್ಕಳು ಹೇಳ್ಕೊಡೋದ್ಕಿಂತ ನೋಡಿ ಕಲಿಯೋದು ತುಂಬಾ ಫಾಸ್ಟಾಗಿ ಕಲ್ತ್ಕೊತಾರೆ. ಅದು ಈಗಿನ ಜನ್ರೇಷನ್ ಮಕ್ಕಳು ನಾವು ಹೇಳ್ಕೊಟ್ಟ ತಕ್ಷಣವೇ ಕಲಿಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ತುಂಬಾ ಫಾಸ್ಟ್ ಇರ್ತಾರೆ. ಈಗ ನೋಡಿ, ನಾನು ಈ ಥರ ಮಾಡಬೇಕು ಅಂತ ಹೇಳ್ಕೊಟ್ಟೆ. ಈಗ ತನ್ವಿನೇ ದೇವರಿಗೆ ಈ ಥರ ಹೂವನ್ನ ಹಾಕ್ತಾಯಿದ್ದಾಳೆ. ಈಗ ದೇವ್ರ ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೂವೆಲ್ಲನೂ ಇಟ್ಕೊಂಡು ರೆಡಿ ಮಾಡಿಕೊಂಡೆ. ಈ ರೀತಿಯಾಗಿ ಕಾಣಿಸ್ತಾ ಇತ್ತು.
ಪೂಜೆ ಮುಗೀತು. ಈಗ ಹೊರಗಡೆ ಬಂದು ನೋಡಿದಾಗ ಮಳೆ ಇನ್ನೂ ತುಂಬ ಜೋರಾಗಿತ್ತು. ತುಂಬಾ ಹಳ್ಳ ಕೊಳ್ಳ ರೋಡು ಎಲ್ಲನೂ ತುಂಬೋಗಿತ್ತು. ಮಳೆ ತುಂಬೋಗಿರೋದ್ರಿಂದಾಗಿ ಕರೆಂಟ್ ಕೂಡ ಹೋಗಿತ್ತು. ಕರೆಂಟ್ ಹೋಗಿರೋದ್ರಿಂದಾಗಿ ಮಕ್ಕಳಿಗೆ ನಾವು ಅವ್ರನ್ನ ಎಂಗೇಜಾಗಿ ಇಡೋಕ್ಕಾಗ್ತಿರಲಿಲ್ಲ. ಹಾಗಾಗಿ ಅವ್ರಿಗೆ ಬ್ಯಾಟು ಬಾಲು ಯಾವುದಾದ್ರೂ ಆಟ ಸಾಮಾನು ಕೊಟ್ಬಿಟ್ಟು ಆಟಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಬಿಟ್ಟಿದ್ದೆ. ಈಗ ದೇವ್ರ ಮನೆ ಲೈಟ್ ಕೂಡ ಆಫ್ ಮಾಡಿಬಿಟ್ಟು ಕ್ಲೋಸ್ ಮಾಡಿದ್ದೆ. ಆಮೇಲೆ ಸಡನ್ನಾಗಿ ನೆನಪಾಯಿತು, ದೇವರಿಗೆ ದಾಸವಾಳ ಹೂವು ಕೂಡ ಇಡಲಿಲ್ವಲ್ಲ ಅಂತ ಅಂದ್ಕೊಂಡೆ. ಸಡನ್ನಾಗಿ ಮಳೆ ಬಂದಿದ್ದರಿಂದಾಗಿ ಅಗರಬತ್ತಿ ಮತ್ತು ಧೂಪ ಮತ್ತು ದೀಪ ಹಚ್ಬಿಟ್ಟು ಪೂಜೆ ಮಾಡಿಕೊಂಡೆ. ದಾಸವಾಳ ಹೂವು ತಗೊಬಂದಿರಲಿಲ್ಲ, ಅದಕ್ಕೆ ತನ್ವಿಕಾನ ಸಮಾಧಾನ ಮಾಡಿ ಆಮೇಲೆ ಹೊರಗಡೆ ಹೋಗಿ ಹೂವನ್ನ ತಗೊಬರೋಣ ಅಂತ ಅಂದ್ಕೊಂಡು ತನ್ವಿಕಾನ ಇಲ್ಲಿ ಮಳೆ ಬರ್ತಿದೆ, ನೀನು ಹೊರಗಡೆ ಬರಬೇಡ, ನಾನು ಹೋಗಿ ಹೂವು ತಗೊಬರ್ತೀನಿ ಅಂತ ಹೇಳ್ತಾ ಇದ್ದೆ. ಈಗ ಜಸ್ವಿ ಕೂಡ ಬ್ಯಾಟು ಬಾಲಲ್ಲಿ ಆಟ ಆಡ್ತಾಯಿದ್ದ ಮಾತಾಡಿಕೊಂಡು. ನಾನು ಹೋಗಿ ತಗೊಬರೋಣ ಅಂತ ಅಂದ್ಬಿಟ್ಟು ಹೊರಗಡೆ ಹೋದೆ. ಮಳೆ ತುಂಬಾ ಬರ್ತಾಯಿತ್ತು, ಆದರೂ ಕೂಡ ತೊಗೊಂಡು ಬಂದುಬಿಟ್ಟೆ. ಇದೆ ನೋಡಿ ಹೂವು, ಸ್ವಲ್ಪ ನೆಂದಿತ್ತು, ಆದರೂ ಕೂಡ ಮನಸ್ಸಿಗೆ ಒಂಥರ ನೆಮ್ಮದಿ ಅಂತ ಅನ್ನಿಸ್ತು ಇಟ್ಮೇಲೆ. ಏನೇ ಆದ್ರೂ ನಾವು ಬೆಳೆಸಿರೋ ಗಿಡದಲ್ಲಿ ಬಿಟ್ಟಿರೋ ಹೂವನ್ನ ದೇವ್ರಿಗೆ ಇಡೋದ್ರಲ್ಲಿ ಇರೋ ಒಂಥರ ಖುಷಿನೇ ಬೇರೆ ಅಂತ ಹೇಳ್ಬೋದು.
ಅದೊಂಥರ ಡಿವೈನ್ ಫೀಲಿಂಗ್ ಅಂತ ಹೇಳ್ಬೋದು. ಯಾವುದೇ ರೀತಿ ಹೂಗಳು ಮನೇಲಿ ಹೊಸ್ದಾಗಿ ಬಿಟ್ಟಾಗ ದೇವರಿಗೆ ಇಟ್ಟರೆ ಅದೇನೋ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ. ಈಗ ತುಳಸಿ ಕಟ್ಟೆ ಹತ್ರ ಎಲ್ಲ ತುಂಬ ನೀರು ತುಂಬಿಕೊಂಡು ರಂಗೋಲಿ ಎಲ್ಲ ಹೋಗ್ಬಿಟ್ಟಿತ್ತು. ಈಗ ಮೇಲಿಂದ ನೋಡಿದಾಗ ಮಳೆ ನೋಡಿ ತುಂಬಾ ಬಂದು ಎಲ್ಲ ಹಳ್ಳ ಕೊಳ್ಳಗಳೆಲ್ಲ ತುಂಬಿಕೊಂಡು ಹರಿತಾ ಇತ್ತು. ಈಗ ಮನ್ ಮಕ್ಕಳನ್ನ ಹೊರಗಡೆ ಬಿಡೋದು ಬೇಡ ಅಂತ ಅಂದ್ಬಿಟ್ಟು ರೂಮಲ್ಲಿ ಬ್ಯಾಟುಗಳು ಕೊಟ್ಬಿಟ್ಟು ಅದರಲ್ಲಿ ಆಟ ಆಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಬಿಟ್ಟಿದ್ದೆ. ಇಬ್ಬರೂ ತುಂಬ ಚೆನ್ನಾಗಿ ಆಟ ಆಡ್ಕೋತಾ ಇದ್ದರು. ಈಗ ಕರೆಂಟ್ ಅಂದರೆ ಸಿಂಗಲ್ ಫ್ಯೂಸ್ ಇದ್ದಿದ್ದರಿಂದಾಗಿ ಟಿ ವಿ ಹಾಕೋದಾ ಬೇಡವಾ ಹಾಕೋದಾ ಬೇಡವಾ ಅಂತ ಅಂದ್ಬಿಟ್ಟು ಹಾಕಿರಲಿಲ್ಲ. ಒಂದೊಂದು ಟೈಮ್ ಸಿಂಗಲ್ ಫ್ಯೂಸ್ ಇದ್ದಾಗ ಟಿ ವಿ ಹಾಕೋದು ಒಳ್ಳೆಯದಲ್ಲ, ಅದಕ್ಕಾಗಿ ಹಾಕಿರಲಿಲ್ಲ. ಹೀಗೆ ಅವರು ಬ್ಯಾಟು ಬಾಲು ಅಥವಾ ಯಾವುದ್ರಲ್ಲಾದರೂ ಟಾಯ್ಸಲ್ಲಿ ಆಟಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಬಿಟ್ಟಿದ್ದೆ. ಅವರು ಕೂಡ ತುಂಬ ಸಂತೋಷವಾಗಿ ಆಟಾಡ್ಕೊತಾ ಇದ್ದರು. ಅದಾದ ನಂತರ ಮಳೆ ಸ್ವಲ್ಪ ಕಮ್ಮಿ ಆಯಿತು. ಆಗ ಹೊರಗಡೆ ಬಿಟ್ಟೆ, ಗೇಟ್ ಒಳಗಡೆ ಮಾತ್ರ ಆಟಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ಅವರು ಇವಾಗ ಜಸ್ವಿಕ್ ಸೈಕಲ್ ಓಡಿಸ್ಕೊತಾ ಇದ್ದಾನೆ. ಸೈಕಲ್ ಮಳೆಯಲ್ಲಿ ನೆಂದಿದೆ ಅಂದ್ಬಿಟ್ಟು ಸೈಕಲ್ ಓಡಿಸ್ಕೊತಾ ಇದ್ದಾನೆ. ತನ್ವಿಕಾ ಇಲ್ಲಿ ಗೇಟ್ ಮೇಲಿರೋ ನೀರನ್ನೆಲ್ಲ ತಗೊಂಡು ಆಟ ಆಡ್ತಾ ಇದ್ದಾಳೆ. ಈಗ ಇದೆಲ್ಲ ಆದಮೇಲೆ ಸಂಜೆಗೆ ಅಡುಗೆ ಮಾಡ್ಕೊಳ್ಳೋಣ ಅಂತ ಅಡುಗೆ ಮನೆಗೆ ಬಂದೆ. ನಾನು ಕುಂಕುಮ ಇಟ್ಕೊಂಡು ಮತ್ತು ವಿಭೂತಿ ಇಟ್ಕೊಂಡು ಈ ರೀತಿ ಕಾಣಿಸ್ತಾ ಇದ್ದೆ. ಈಗ ಅಡುಗೆ ಮಾಡ್ಕೊಳ್ಳೋಣ ಅಂತ ಫಸ್ಟು ರೈಸಿಗೆ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆಮೇಲೆ ಮಕ್ಕಳಿಗೆ ಏನಾದರೂ ಸ್ನ್ಯಾಕ್ಸ್ ಮಾಡಬೇಕಲ್ಲ, ಹಾಗಾಗಿ ಸಂಜೆ ಆಗಿದ್ದರಿಂದಾಗಿ ಫಸ್ಟು ಕಾಳಿನ ಪಲ್ಯ ಮಾಡ್ಕೊಳ್ಳೋಣ, ಅವ್ರಿಗೆ ಕೂಡ ಸ್ನ್ಯಾಕ್ಸ್ ಥರ ಇರುತ್ತೆ, ತಿನ್ಕೊತಾರೆ. ಅದಾದ ನಂತರ ರೈಸು ಮತ್ತು ಸಾಂಬಾರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಇವಾಗ ಕಡಲೆಕಾಳನ್ನು ನೆನೆಸಿ ಅದನ್ನು ಬೇಯಿಸಿ ಅದನ್ನು ಎಣ್ಣೆ, ಈರುಳ್ಳಿ, ಸಾಸಿವೆ, ಈರುಳ್ಳಿ ಮತ್ತು ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಉಪ್ಪು, ಸ್ವಲ್ಪ ತೆಂಗಿನಕಾಯಿ ಹಾಕಿ ಒಗ್ಗರಣೆ ಮಾಡಿಕೊಂಡ್ರೆ ಈ ಪಲ್ಯ ಸಿಂಪಲ್ಲಾಗಿ ಸೂಪರಾಗಿ ರೆಡಿ ಆಗುತ್ತೆ. ಮಾಡೋದು ತುಂಬಾ ಸುಲಭ ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ಯಾವಾಗ ಮಾಡಿದ್ರೂ ಕೂಡ ಮಕ್ಕಳು ಇದನ್ನು ತುಂಬಾ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಈ ಪಲ್ಯನ ನಾನು ಆಗಾಗ ಮಾಡ್ತಾಯಿರ್ತೀನಿ. ನೋಡಿ, ಈ ರೀತಿ ತೆಂಗಿನಕಾಯಿನ ತುರಿದು ಹಾಕೋದ್ರಿಂದ ಇದ್ರ ಟೇಸ್ಟ್ ಇನ್ನೂ ಹೆಚ್ಚಾಗುತ್ತೆ ಮತ್ತು ತಿನ್ನೋಕ್ಕೂ ಕೂಡ ತುಂಬ ಸೊಗಸಾಗಿರುತ್ತೆ. ಆದರೆ ಕಡಲೆಕಾಳು ನೀಟಾಗಿ ನಾವು ನೆನೆಸ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ಈಗ ಸಿಂಪಲ್ಲಾಗಿ ಕಡಲೆಕಾಳು ಬೇಯಿಸೋದ್ರಿಂದಾಗಿ ಸಿಂಪಲ್ಲಾಗಿ ಒಂದು ಸಾಂಬಾರು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತಿಳಿ ಸಾರು, ಬೇಳೆ ಸಾರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ತಿಳಿ ಬೇಳೆ ಸಾರು ಏನಿದೆ ಅದು ಈ ಕಾಳಿನ ಪಲ್ಯಕ್ಕೂ ತಿಳಿ ಬೇಳೆ ಸಾರಿಗೂ ರೈಸ್ಗೂ ತುಂಬಾ ಒಳ್ಳೆಯ ಕಾಂಬಿನೇಷನ್ ಅಂತ ಹೇಳ್ಬೋದು.
ಈಗ ಮಕ್ಕಳಿಗೆ ಹಾಕ್ಕೊಟ್ಟೆ ಕಾಳುಗಳನ್ನು. ಅವರು ತಿಂತಾ ಇರಲಿ, ಅಷ್ಟರೊಳಗೆ ನಾನು ರೈಸು ಮತ್ತು ಸಾಂಬಾರಿಗೆ ಪೂರ್ತಿ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈಗ ಟಿ ವಿ ಕೂಡ ಸಿಂಗಲ್ ಫ್ಯೂಸು ಡಬಲ್ ಫ್ಯೂಸಾಗಿ ಬಂದಿತ್ತು, ಹಾಗಾಗಿ ಹಾಕಿದ್ದೆ. ಈಗ ಮಂತಲ್ಲಿ ಬೇಳೆನ ಮಸ್ಕೊಂಡು, ಕೆಲವೊಬ್ಬರು ಇದನ್ನು ಕುಕ್ಕರಲ್ಲಿ ಬೇಯಿಸ್ಕೊಂಡು ಮಿಕ್ಸಿಯಲ್ಲೂ ಕೂಡ ಮಸ್ಕೊತಾರೆ. ನಾನು ಈ ರೀತಿ ಮಂತಲ್ಲೇ ಮಸ್ಕೊತೀನಿ, ನನಗಿದೇ ಅಭ್ಯಾಸ. ಹಾಗಾಗಿ ಈ ರೀತಿ ಮಂತಲ್ಲಿ ಮಸ್ಕೊಂಡು ಅದಾದ ನಂತರ ಮಕ್ಕಳಿಗೆ ಸ್ವಲ್ಪ ಆಟ ಆಡ್ಕೋತಾ ಇರಿ, ನಾನು ಅಡುಗೆ ಮಾಡಿಬಿಟ್ಟು ಬರ್ತೀನಿ ಅಂತ ಹೇಳಿದೆ. ಹಾಗಾಗಿ ಜಸ್ವಿಕ್ ಈಗ ಹೋಗ್ತಾಯಿದ್ದ. ಈಗ ಬೇಳೆ ಸಾಂಬಾರು ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಈ ರೀತಿ ಮಂತಲ್ಲಿ ಮಸ್ಕೊಂಡ್ರೆ ಈ ರೀತಿ ಕಾಣಿಸುತ್ತೆ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಮತ್ತು ಈರುಳ್ಳಿ ಎಲ್ಲನೂ ಹಾಕಿ ಒಗ್ಗರಣೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ರೈಸು ರೆಡಿ ಆಯಿತು, ಕಾಳಿನ ಪಲ್ಯ ರೆಡಿ ಆಯಿತು, ಸಾಂಬಾರು ಕೂಡ ರೆಡಿ ಆಯಿತು. ಈಗ ಜಸ್ವಿಗೆ ಫಸ್ಟು ಹೊಟ್ಟೆ ಹಸಿಂತಿತ್ತು ಅಂತ ಅಂದ್ಬಿಟ್ಟು ಅವನಿಗೆ ರೈಸು, ಸಾಂಬಾರು, ಪಲ್ಯ ಮತ್ತು ಗೊಜ್ಜನ್ನು ಹಾಕ್ಕೊಟ್ಟೆ. ಅವನು ಊಟ ಮಾಡ್ಕೊಳ್ತೀನಿ, ನಿನಗೂ ಹಾಕ್ಕೊಡಮ್ಮ ಅಂತ ಕೇಳಿದ್ದ, ಹಾಗಾಗಿ ಅವನಿಗೆ ಫಸ್ಟು ಹಾಕ್ಕೊಟ್ಟೆ. ಈಗ ಮಕ್ಕಳು ಇಬ್ಬರಿದ್ದರೆ ಒಬ್ರನ್ನ ನೋಡಿ ಒಬ್ಬರು ಊಟ ಮಾಡೋದಾಗಲಿ, ಒಬ್ರನ್ನ ನೋಡಿ ಒಬ್ಬರು ಇಷ್ಟಪಟ್ಟು ತಿನ್ನೋದಾಗಲಿ ಮಾಡ್ತಾರೆ. ಈಗ ಜಸ್ವಿಗೆ ಹಾಕ್ಕೊಟ್ಟಿದ ತಕ್ಷಣ ತನ್ವಿಕ ನನಗೂ ಕೂಡ ಬೇಕು ಅಂತ ಕೇಳ್ತಾಯಿದ್ಲು. ನಾನು ಸರಿ ಅಂತ ಅಂದ್ಬಿಟ್ಟು ಫಸ್ಟ್ ಅವಳಿಗೆ ಇಂಟ್ರೆಸ್ಟ್ ಇದೆಯಾ ತಿನ್ನೋಕ್ಕೆ ಅಂತ ಅಂದ್ಬಿಟ್ಟು ನೋಡಿಕೊಂಡು ತಿಂತೀಯಾ ತಿಂತೀಯಾ ಅಂತ ಕೇಳ್ತಾಯಿದ್ದೆ. ಅವಳು ಹೌದು ನಾನು ಹೂವು ತಿಂತೀನಿ ಅಂತ ಹೇಳ್ತಾಯಿದ್ಲು. ಹಾಗಾಗಿ ಅವಳಿಗೆ ಕೂಡ ಹಾಕ್ಕೊಡೋಣ ಅಂತ ಅಂದ್ಬಿಟ್ಟು ಅನ್ಕೋತಾ ಇದ್ದೆ. ಜಸ್ವಿಗೆ ಈ ಥರ ಅನ್ನ ಸಾಂಬಾರು ಅಂದರೆ ತುಂಬಾ ಇಷ್ಟಪಡ್ತಾನೆ. ಈಗ ತನ್ವಿಕ ಕೂಡ ಹಾಕೊಬಂದು ಕೊಟ್ಟೆ. ಸ್ವಲ್ಪ ಸಾಂಬಾರು ತಿಳಿ, ರೈಸು ಸ್ವಲ್ಪ ಕಾಳು. ಅವಳಿಗೆ ಜಾಸ್ತಿ ಗಟ್ಟಿ ಸಾಂಬಾರೆಲ್ಲ ನೈಟ್ ಟೈಮ್ ಕೊಡಲ್ಲ. ಮತ್ತು ಕಾಳುಗಳು ಅಷ್ಟೇ ಜಾಸ್ತಿ ತಿಂದರೆ ಅವಳಿಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದ್ಬಿಟ್ಟು, ಇನ್ನೂ ಟೂ ಇಯರ್ಸ್ ಚಿಕ್ಕ ಪಾಪು ಅಲ್ವಾ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಟ್ಟೆ. ಅವಳು ಎಲ್ಲನೂ ಊಟ ಮಾಡೋದಾಗಲಿ ಚೆನ್ನಾಗಿ ಮಾಡ್ತಾಳೆ. ಹಾಕ್ಕೊಟ್ಟಿದ್ದನ್ನ ಪೂರ್ತಿ ಫುಲ್ಲಾಗಿ ತಿಂತಾಳೆ. ಏನು ಆ ಥರ ಏನು ಉಳ್ಸೋದಾಗಲಿ ಅಥವಾ ಹಠ ಮಾಡೋದಾಗಲಿ ಮಾಡೋದಿಲ್ಲ. ಈಗ ಜಸ್ವಿಗೆ ಊಟ ಆದ ನಂತರ ಈ ರೀತಿ ಟಿ ವಿಲಿ ಡ್ಯಾನ್ಸ್ ಹಾಕ್ಕೊಟ್ರೆ ಅವನು ಸ್ವಲ್ಪ ಹೊತ್ತು ಡ್ಯಾನ್ಸ್ ಮಾಡಿಕೊಂಡು ಒಂದು ಟೈಮ್ನ ಕಳೀತಾನೆ. ಆವಾಗ ಅವನಿಗೆ ಕೂಡ ಊಟ ಮಾಡಿದ್ದೆಲ್ಲ ಜೀರ್ಣ ಆಗುತ್ತೆ. ಮತ್ತು ಈ ರೀತಿ ಡೈಜೆಷನ್ ಆಗೋದ್ರಿಂದಾಗಿ ಒಳ್ಳೆ ನಿದ್ದೆ ಬರುತ್ತೆ. ಮತ್ತು ಮಾರ್ನಿಂಗ್ ಕೂಡ ಬೇಗ ಎದ್ದೇಳ್ತಾರೆ. ಮತ್ತು ಅವ್ರಿಗೆ ಕೂಡ ಒಂಥರ ರಿಲೀಫ್ ಆಗಿರುತ್ತೆ ಮೈಂಡು. ಸಾಂಗ್ಸ್ ಕೇಳೋದಾಗಲಿ ಡ್ಯಾನ್ಸ್ ಮಾಡೋದಾಗಲಿ ಅದು ಒಂಥರ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಆಗಿ ಉಳಿಯುತ್ತೆ. ಮಕ್ಕಳಿಗೆ ಒಂಥರ ನಾವು ಎಂಕರೇಜ್ ಮಾಡ್ದಂಗೆ ಆಗುತ್ತೆ. ಹಾಗಾಗಿ ಊಟ ಆದ ತಕ್ಷಣ ಮಕ್ಕಳಿಗೆ ಈ ಥರ ಹಾಡು ಹಾಕ್ಕೊಟ್ರೆ ಅವರಪ್ಪ ಇಲ್ಲದೇ ಇದ್ದಾಗ ಈ ರೀತಿ ಅವರು ಡ್ಯಾನ್ಸ್ ಮಾಡಿಕೊಂಡು ಎಂಜಾಯ್ ಮಾಡ್ತಾರೆ. ಅವರಪ್ಪ ಇದ್ದಾಗ ಕೂಡ ಅವ್ರ ಜೊತೆಯೂ ಇದೇ ರೀತಿ ಡ್ಯಾನ್ಸ್ ಮಾಡಿಕೊಂಡು ಅವರು ಖುಷಿ ಪಡ್ತಾರೆ.
ಇಲ್ಲಿ ಜಸ್ವಿಕ್ ತುಂಬಾ ಹಾಡಿಗೆ ಡ್ಯಾನ್ಸ್ ಮಾಡ್ತಾ ಇದ್ದ. ಈ ಹಾಡೆಲ್ಲ ಯೂಟ್ಯೂಬಲ್ಲಿ ಅಲೋ ಇಲ್ಲದೆ ಇರೋದ್ರಿಂದ ನಾನು ಹಾಡನ್ನು ಮ್ಯೂಟ್ ಮಾಡಿದ್ದೀನಿ. ಮಕ್ಕಳು ಈ ರೀತಿ ಡ್ಯಾನ್ಸ್ ಮಾಡೋದಾಗಲಿ, ಹಾಡು ಹೇಳೋದಾಗಲಿ ಅಥವಾ ಖುಷಿ ಪಡೋದಾಗಲಿ ಇದನ್ನೆಲ್ಲ ಕೂತ್ಕೊಂಡು ನೋಡೋದೇ ಒಂಥರ ಚೆಂದ ಅಂತ ಅನಿಸುತ್ತೆ. ತನ್ವಿಕಾ ಈಗ ಅವಳು ಮಲ್ಕೊಂಡು ನೋಡ್ತಾ ಇದ್ಲು. ನಾನು ಈಗ ಶೂಟ್ ಮಾಡ್ಕೊತಾ ಇದ್ದೆ ವೀಡಿಯೋ, ಜಸ್ವಿಕ್ ಹೇಗೆ ಡ್ಯಾನ್ಸ್ ಮಾಡ್ತಾನೆ ಅಂತ ಅಂದ್ಬಿಟ್ಟು. ಈಗ ತನ್ವಿಕಾ ಡ್ಯಾನ್ಸ್ ಮಾಡಲಿಲ್ಲ, ಅವಳಿನ್ನೂ ಆರಾಮ್ ಮೂಡಲ್ಲಿದ್ಲು. ಜಸ್ವಿಕ್ ತುಂಬ ಎಂಜಾಯ್ ಮೂಡಲ್ಲಿದ್ದ, ಹಾಗಾಗಿ ಅವನು ಡ್ಯಾನ್ಸ್ ಮಾಡ್ತಾಯಿದ್ದ. ಅಷ್ಟರಲ್ಲಿ ಅವರಪ್ಪ ಬಂದರು. ಅವ್ರು ಕೂಡ ಸ್ವಲ್ಪ ಬೇಕ್ರಿ ಐಟಮ್ಸ್ ತಂದಿದ್ದರು. ಜಸ್ವಿಕ್ಗೆ ಇಷ್ಟ ಆಗೋ ಕೇಕು, ತನ್ವಿಕಾಗೆ ಇಷ್ಟ ಆಗೋ ಖಾರ, ಮತ್ತು ಸ್ವಲ್ಪ ರಸ್ಕು ಮತ್ತು ಸ್ವಲ್ಪ ಬಿಸ್ಕೆಟ್ಸ್ ತಂದಿದ್ದರು. ಅದನ್ನು ಅವರು ಒಂದು ಪ್ಲೇಟಲ್ಲಿ ಹಾಕಿಸ್ಕೊಂಡು ತಿಂತಾಯಿದ್ರು. ಈ ರೀತಿ ಅವರಪ್ಪ ಡೈಲಿನೂ ಅಷ್ಟೇ ಅವ್ರಿಗೆ ಏನು ಸ್ನ್ಯಾಕ್ಸ್ ಬೇಕು ಅದನ್ನೆಲ್ಲ ತಂದು ಕೊಡ್ತಾ ಇರ್ತಾರೆ. ಇವರು ಅವರಪ್ಪ ಬರೋದನ್ನೇ ಕಾಯ್ತಾ ಇರ್ತಾರೆ. ಈ ರೀತಿ ಸ್ವಲ್ಪನಾದರೂ ಸ್ನ್ಯಾಕ್ಸ್ ತಿಂದಮೇಲೆ ಸಮಾಧಾನ ಆಗುತ್ತೆ ಇಬ್ರಿಗೂ. ತನ್ವಿಕಾ ಅಂತೂ ಸ್ವೀಟ್ ಐಟಮ್ಸ್ ಇಷ್ಟಪಡಲ್ಲ, ಖಾರ ಐಟಮ್ಸ್ ಇಷ್ಟಪಡ್ತಾಳೆ. ಜಸ್ವಿಕ್ ಸ್ವೀಟು ಖಾರ ಎರಡನ್ನೂ ಇಷ್ಟಪಡ್ತಾನೆ. ಹಾಗಾಗಿ ಅವನಿಗೆ ಕೇಕ್ ಹಾಕ್ಕೊಟ್ಟಿದ್ದೆ, ತನ್ವಿಕಾಗೆ ಚಕ್ಲಿ ಹಾಕ್ಕೊಟ್ಟಿದ್ದೆ. ಇದು ಇವತ್ತಿನ ನನ್ನ ಗುರುವಾರದ ಈವ್ನಿಂಗ್ ಟು ನೈಟ್ ರುಟೀನ್ ಎರಡು ಮಕ್ಕಳ ಜೊತೆ ಹೀಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೋಡಿ, ತನ್ವಿಕಾ ಕೂಡ ಅಷ್ಟರೊಳಗೆ ತಿಂದ್ಬಿಟ್ಟು ಊಟ ಮಾಡಿ ನಿದ್ದೆ ಮಾಡಿದ್ಲು. Hope you like this video. Thanks for watching.